ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರಗಳು. ಬನ್ನಿ, ಈ ದಿನ ನಿಮಗೊಂದು ವಿಶೇಷ ಹಾಗೂ ಪುರಾತನವಾದ ದೇವಸ್ಥಾನವನ್ನು ಪರಿಚಯಿಸುತ್ತಿದ್ದೇನೆ. ಈ ದೇವಾಲಯವು ಬೆಂಗಳೂರಿನಿಂದ 115 ಕಿಲೋಮೀಟರ್, ಮೈಸೂರಿನಿಂದ 67 ಕಿಲೋಮೀಟರ್ ದೂರವಿದೆ. ಈ ದೇವಸ್ಥಾನಕ್ಕೆ ಬೇರೆ ಬೇರೆ ರಾಜ್ಯ ಹಾಗೂ ದೇಶ ವಿದೇಶಗಳಾದ ಅಮೇರಿಕಾ, ಲಂಡನ್, ಆಸ್ಟ್ರೇಲಿಯಾ ದೇಶದಿಂದಲೂ ಭಕ್ತರು ಬರುತ್ತಾರೆ. ಪ್ರತಿ ವರ್ಷ ಮೇ ಅಥವಾ ಜೂನ್ ತಿಂಗಳಲ್ಲಿ ಜಾತ್ರೆ ನಡೆಯುತ್ತದೆ. ಇದರಲ್ಲಿ ತೆಪ್ಪೋತ್ಸವ, ಕಲ್ಯಾಣೋತ್ಸವ, ಮಂಟಪೋತ್ಸವ, ಗರುಡೋತ್ಸವ ನಡೆಯುತ್ತದೆ. ಈ ಜಾತ್ರೆಯ ಸಮಯದಲ್ಲಿ 2ರಿಂದ 3 ಲಕ್ಷ ಭಕ್ತಾದಿಗಳು ಸೇರುತ್ತಾರೆ. ಪ್ರತಿದಿನ 8:30ರಿಂದ 2:30ರವರೆಗೆ ದೇವಸ್ಥಾನದ ಬಾಗಿಲು ತೆರೆದಿರುತ್ತದೆ. ಪ್ರಸಾದವೂ ಸಹ ಇರುತ್ತದೆ. ನಂಬಿದ ಭಕ್ತರಿಗೆ ಲಕ್ಷ್ಮೀನರಸಿಂಹಸ್ವಾಮಿಯು ಎಂದಿಗೂ ಕೈ ಬಿಡುವುದಿಲ್ಲ. ಭಕ್ತರ ಹರಕೆಯ ಫಲ ಫಲಿಸುತ್ತದೆ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯವು ಹಚ್ಚ ಹಸಿರಿನ ಮಧ್ಯದಲ್ಲಿದೆ. ಇದು ವಿಶಾಲವಾದ ಭೂಮಿಯಲ್ಲಿ ಹರಡಿಕೊಂಡಿದೆ. ಈ ದೇವಾಲಯವು ಕರ್ನಾಟಕದ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಮಾರೇಹಳ್ಳಿ ಎಂಬ ಗ್ರಾಮದಲ್ಲಿದೆ. ಈ ದೇವಾಲಯವು ಸುಮಾರು 1200 ವರ್ಷಗಳಷ್ಟು ಹಳೆಯದಾಗಿದೆ. ಆರಂಭದಲ್ಲಿ ಮಹಾನ್ ರಾಜರಾಜ ಚೋಳ ಈ ದೇವಾಲಯವನ್ನು ನವೀಕರಿಸಿದರು ಎಂದು ಹೇಳಲಾಗಿದೆ. ಶ್ರೀ ವೈಷ್ಣವ ಸಂಪ್ರದಾಯಕ್ಕೆ ಸೇರಿದೆ ಎಂಬ ಉಲ್ಲೇಖವಿದೆ. ಈ ದೇವಾಲಯದ ಅಡಿಪಾಯವನ್ನು ಕ್ರಿಸ್ತ ಶಕ 10ನೇ ಶತಮಾನದಲ್ಲಿ ಮಾಡಲಾಗಿದೆ ಎಂದು ಸಹ ಕತೆಗಳು ಹೇಳುತ್ತಿವೆ. ಇಲ್ಲಿ ಸುಯಾಜ್ಞ ಮತ್ತು ಲಂಬಕರ್ಣವೆಂಬ ಇಬ್ಬರು ಋಷಿಮುನಿಗಳ ಧ್ಯಾನ ಮತ್ತು ತಪಸ್ಸಿನ ಸ್ಥಳವಾಗಿದೆ ಎಂದು ಸಹ ಹೇಳುತ್ತಾರೆ. ದೇವಾಲಯದ ಪ್ರವೇಶದ್ವಾರದಲ್ಲಿ 2 ಮಂಟಪಗಳಿವೆ. 40 ಅಡಿ ಉದ್ದದ ಗರುಡ ಗಂಬವೂ ಸಹ ಇದೆ. ದೇವಾಲಯದ ವಾಸ್ತುಶಿಲ್ಪಿ ಮತ್ತು ವಿನ್ಯಾಸವು ವೈಷ್ಣವರ ಸಂಪ್ರದಾಯವನ್ನು ಪ್ರತಿಬಿಂಬಿಸುತ್ತದೆ. ಲಕ್ಷ್ಮೀನರಸಿಂಹಸ್ವಾಮಿ ದೇವಸ್ಥಾನದ ಒಳಾಂಗಣದಲ್ಲಿ 108 ಸ್ತಂಭಗಳನ್ನು ಕಾಣಬಹುದು. ಗರ್ಭಗುಡಿಯ ಹೊರಭಾಗದಲ್ಲಿ ಹಳಗನ್ನಡದಲ್ಲಿ ಬರೆದಿರುವ ಶಾಸನಗಳು ಇಂದಿಗೂ ಸಾಕ್ಷಿಯಾಗಿಯೇ ಉಳಿದಿವೆ.
ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಮತ್ಸ್ಯಾಯ ನಮಃ, ಕೂರ್ಮಾಯ ನಮಃ, ವರಾಹಾಯ ನಮಃ. ಉಪವೀತಿನಮೋರ್ಪುಣ್ಯಫಲಂ ದಂಡಹಸ್ತಂ ಶರಣಾಗತ ಸಾತ್ವಾಮಿಡೆ ಶಿಖಯಾ ಶೇಖರಣಂ ಯಂ ಪ್ರಾಪ್ಯ ಗೋಪಾಯತ್ವಂ ಉಲ್ಲಾಸಪಲ್ಲವಿತಪಾಲ ಸಪ್ತಲೋಕೆ ನಿರ್ವಾ.
ಡೈಮಂಡ್ ಇಲ್ಲ, ಡೈಮಂಡ್.
ನಮಸ್ತೆ ಸರ್.
ನಮಸ್ತೆ ಸರ್.
ತಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಯೋಗಾನಂದ್ ಅಂತ ಹೇಳಿ.
ಯಾವ ಊರು?
ಇಲ್ಲೇ ಪಕ್ಕದವರು, 7 ಕಿಲೋಮೀಟರ್ ಆಗುತ್ತೆ, ತಳಗವಾದಿ ಅಂತ ಹೇಳಿ ಗ್ರಾಮ.
ಓಕೆ. ಲಕ್ಷ್ಮೀ ನರಸಿಂಹ ದೇವಾಲಯಕ್ಕೆ ಬಂದಿದ್ದೀರಾ?
ಹೌದು ಸರ್.
ಸೊ ಇದ್ರ ಬಗ್ಗೆ ನಿಮಗೆ ಎಷ್ಟು ಅರ್ಥ ಮಾಡ್ಕೊಂಡಿದ್ದೀರಾ, ಎಷ್ಟು ತಿಳ್ಕೊಂಡಿದ್ದೀರಾ, ಸ್ವಲ್ಪ ಹೇಳ್ಬೋದಾ?
ಸರ್, ಈ ದೇವಸ್ಥಾನದ ಇತಿಹಾಸ ಅಂತಂದರೆ 2,500 ವರ್ಷಗಳ ಹಿಂದಿನ ಇತಿಹಾಸ ಇದೆ ಈ ಟೆಂಪಲ್ಗೆ. ಸೊ ಚೋಳರ ದೊರೆ ಆದಂತಹ ರಾಜರಾಜ ಚೋಳರು ಮೊದಲನೇ ಪ್ರತಿ ಬಾರಿ ಫಸ್ಟು ಸ್ಟಾರ್ಟಿಂಗ್ ಎಲ್ಲ ಕಡೆ ಒಂದು ಶಿವನ ವಿಗ್ರಹಗಳನ್ನಾಗಲಿ ಮತ್ತು ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡ್ಕೊಂಡು ಬರ್ತಾ ಇರುವಂತಹ ಇದರಲ್ಲಿ ಫಸ್ಟು ಈ ಸ್ವಾಮಿಯನ್ನ ಫಸ್ಟು ಪ್ರತಿಷ್ಠಾಪನೆ ಮಾಡ್ತಾರೆ. ಫಸ್ಟು ಪ್ರತಿಷ್ಠಾಪನೆ ಮಾಡಾದ ನಂತರ ಮುಗಿಸ್ಬಿಟ್ಟು ಮುಂದೆ ಹೋಗ್ತಿದ್ದು ರೆಸ್ಟ್ ಮಾಡ್ತಿದ್ದಂಥ ಜಾಗದಲ್ಲಿ ಮಲಗಿರ್ಬೇಕಾದ್ರೆ ಶ್ರೀಮನ್ ನರಸಿಂಹಸ್ವಾಮಿಯವರು ಕನಸಿನಲ್ಲಿ ಬಂದು ಆ ತಾಯಿಯ ತಂದೆಯ ಕೃಪೆಯಿಂದ ಕನಸಲ್ಲಿ ಬಂದು ನನ್ನ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡು ಅಂತ ಹೇಳಿದಾಗ ಆ ರಾಜರಾಜ ಚೋಳರು ಏನು ಮಾಡಿದ್ದಾರೆ, ಆ ಪ್ರತಿಷ್ಠಾಪನೆ ಮಾಡಿ ಆ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿದ್ದಾರೆ. ಅವತ್ತಿನ ಪ್ರತಿ ಕಾಲದಲ್ಲಿ ಏನಪ್ಪಾ ಅಂದ್ರೆ ಋಷಿ ಮುನಿಗಳು ಇಲ್ಲಿ ತಪಸ್ಸು ಮಾಡುವಂತ ಇದ್ರಾಗ ಇಲ್ಲಿ ಕುಂದೂರು ಬೆಟ್ಟ ಅಂತಿದೆ. ಸೊ ಅಲ್ಲಿ ಅಕ್ಕಪಕ್ಕದ ಗ್ರಾಮಗಳಲ್ಲಿ ಹಾಗೂ ಇಲ್ಲಿ ಬಂತಿದ್ದಂತಹ ಋಷಿ ಮುನಿಗಳು ತಪಸ್ಸು ಮಾಡ್ತಿರ್ಬೇಕಾದ್ರೆ ಬಿಡಬೇಕಾದ್ರೆ ಗ್ರಾಮಸ್ಥರು ಏನ್ ಮಾಡ್ತಾ ಇದ್ರು ಅಂತಂದ್ರೆ ಋಷಿ ಮುನಿಗಳಿಗೆ ತೊಂದರೆ ಕೊಡ್ತಾ ಇದ್ರು. ತೊಂದರೆ ಕೊಡ್ತಿರುವಂತ ಜಾಗದಲ್ಲಿ ಅಕ್ಕಪಕ್ಕ ಮತ್ತೆ ಈ ಮಾರಳ್ಳಿ ಜಾಗ ಇದೆಯಲ್ಲ, ಈ ಜಾಗದಲ್ಲೆಲ್ಲ ಜನಗಳು ಜಾಸ್ತಿ ವಾಸವಾಗಿದ್ರು. ಋಷಿ ಮುನಿಗಳು ಕೊಟ್ಟಂತ ಶಾಪ ಏನಪ್ಪಾ ಅಂದ್ರೆ, ಇಷ್ಟು ಏನು ಸರೌಂಡಿಂಗ್ ಇದೆ, ಯಾವುದೇ ಕೂಡ ಒಂದು ಮನೆ ಕಟ್ಟಿದ್ರು ಕೂಡ ನೀವು ಏಳಿಗೆ ಆಗದೇನೆ ಇರಲಿ, ಏಳಿಗೆನೇ ಆಗ್ಬಾರ್ದು ನೀವು.
ಓ, ಈಗಲೂ ಹಾಗೆ ಇದೆಯಾ?
ಈಗಲೂ ಆಗಿದೆ. ಇಲ್ಲಿಂದ ಈ ಸರೌಂಡಿಂಗ್ ಏನಿದೆ 100 ಮೀಟರ್ ಅಂತರದಲ್ಲಿ ಯಾವುದೇ ಮನೆ ಕಟ್ಟಿದ್ರು ಅವರು ಏಳಿಗೆ ಆಗಿಲ್ಲ, ಮನೆ ಉಂಟೋಗುತ್ತೆ ಆಕಸ್ಮಿಕವಾಗಿ, ಇಲ್ಲಾಂದ್ರೆ ಪ್ರಕೃತಿ ವಿಕೋಪದಿಂದ ಆಗಲಿ ಬಿದ್ದೋಗೋದು ಈ ಥರ ಆಗುತ್ತೆ.
ಬಿದ್ದೋಗ್ಬಿಡುತ್ತೆ.
ಸೊ ಆ ಥರ ಸಂಭವಗಳು ಸಂಭವಿಸಿದ ಮೇಲೆ ವಾಸವಾಗಿದ್ದಂಥವ್ರು ಮತ್ತೆ ಮಾರಳ್ಳಿ ಇನ್ನೂ ಯಥೇಚ್ಛವಾಗಿ ಕೂಡ ಜಾಸ್ತಿ ಇದ್ರು, ಜನಸಂಖ್ಯೆ ಇದ್ರು.
ಹ್ಞೂ ಹ್ಞೂ
ಅಲ್ಲಿಗೆ ಏನಪ್ಪಾ ಅಂದ್ರೆ ಒಂದು ಶಾಪ ಕೊಟ್ಟ ಮೇಲೆ ವಾಂತಿ ಭೇದಿ ಅದು ಇದು ಅಂತ ಕೊಟ್ಟ ಮೇಲೆ ಋಷಿಮುನಿಗಳು ಅಲ್ಲಿದ್ದಂತಹ ಜನಗಳು ಮಳವಳ್ಳಿ ಹೆಚ್ಚಾಯ್ತು. ಮಾರಳ್ಳಿ ಅಂತ ಇದ್ದಿದ್ದು ಮಳವಳ್ಳಿ ಹೆಚ್ಚಾಯ್ತು.
ಹ್ಞೂ ಹ್ಞೂ
ಹಾಗೂ ಇಡೀ ಯಥೇಚ್ಛವಾಗಿ ನಮ್ಮ ಮಂಡ್ಯ ಡಿಸ್ಟಿಕ್ನಲ್ಲಿ ಅವತ್ತಿನ ದಿನಮಾನಗಳಲ್ಲಿ ಹೆಚ್ಚು ಮದುವೆ ಆದಂತಹ ಜಾಗ ಈ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ.
ಓ ಹ್ಞೂ ಹ್ಞೂ
ಅಷ್ಟು ನಡೆದಿರುವಂಥದ್ದು. ಸೊ ಇಲ್ಲಿ ರಥಸಪ್ತಮಿ ದಿನ ರಥ ಇದು ಮಾಡ್ತಾರೆ. ಫುಲ್ಲು ನಮ್ಮ ಹಳೆ ಬೀದಿಗಳೇನಿತ್ತು ಮಳವಳ್ಳಿ ಹುಟ್ಟದಂಥ ಕಾಲದಿಂದನೂ ಆ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ತಾರೆ ರಥಸಪ್ತಮಿ ದಿನ.
ಹ್ಞೂ ಹ್ಞೂ
ಹಾಗೂ ಮಾರಳ್ಳಿಲಿ ಪೂಜೆ ಮಾಡ್ತಾರೆ. ವರ್ಷಕ್ಕೊಮ್ಮೆ ಪೂಜೆ ಸಲ್ಲಿಸಿ ಹುಣ್ಣಿಮೆ ದಿನ ಯಾವಾಗಲೂ ಪ್ರತಿ ಬಾರಿ ಕೂಡ ಇಲ್ಲಿ ಸ್ವಾಮಿ ಪಾದ ಕೃಪೆಗೆ ಪಾತ್ರರಾಗಿ ಜನಸಂಖ್ಯೆ ಅಭಾವವಾಗಿ ಬರ್ತದೆ.
ಯಾವ ತಿಂಗಳಲ್ಲಿ ಜಾತ್ರೆ ಬೀಳುತ್ತೆ?
ಮೇ ಬಿ ಇನ್ನು 3 ತಿಂಗಳಿರ್ಬೋದು.
June, June July, ಮೇ ಜೂನ್ ಜುಲೈನಲ್ಲಿ ಬೀಳುತ್ತೆ.
June ಜುಲೈಯಿಂದ ಸ್ಟಾರ್ಟ್ ಆಗ್ಬೋದು. ಮೇ ಜೂನ್ ಜುಲೈಯಿಂದ ಸ್ಟಾರ್ಟ್ ಆಗ್ಬೋದು.
ಓಕೆ.
ಸೊ ಅತಿ ಯಥೇಚ್ಛವಾಗಿ ಜನಗಳು ಸೇರ್ತಾರೆ.
ಎಷ್ಟೊಂದು 10-15 ದಿವಸ ನಡೀಬೋದಾ?
ಇಲ್ಲ, ಒಂದು ವಾರ ನಡೆಯುತ್ತೆ.
ಒಂದು ವಾರ ನಡೆಯುತ್ತೆ.
ಸಿಂಪಲ್ ಆಗಿ ಇವತ್ತು ಶುಕ್ರವಾರ, ಇವತ್ತು ಪರಮಾತ್ಮನಿಗೆ ಏನಪ್ಪಾ ಅಂತಂದ್ರೆ ಅರ್ಶಿಣದಿಂದ ಮಾತ್ರ ವಿಗ್ರಹವನ್ನ ಪ್ರಾರ್ಥನೆ ಮಾಡಿ ಪೂಜೆ ಸಲ್ಲಿಸಿರ್ತಾರೆ.
ಹ್ಞೂ ಹ್ಞೂ ಓಕೆ,
ಸೊ ಇವತ್ತು ನೀವು ಬೇಗ ಬಂದಿದ್ರೆ ಆ ಪೂಜೆ ನಿಮಗೆ ಗೊತ್ತಾಗೋದು.
ಸಿಗ್ತಾಯಿತ್ತು. ಹ್ಞೂ ಹ್ಞೂ
ನಿಮ್ದು ಏನೇ ಮನಸ್ಸಲ್ಲಿ ಏನೇ ಇದ್ರು ಕಷ್ಟ ಕಾರ್ಪಣ್ಯಗಳಿದ್ರು ಕೇಳಿದ್ರೆ ಆ ಸ್ವಾಮಿ ಹತ್ರ, ಆ ಸ್ವಾಮಿ ಅವ್ನ ಕೈಲಾದಷ್ಟು ಎಷ್ಟು ಮಾಡ್ಬೇಕು ಅವ್ರನ್ನ ನೋಡಿ ಅವನ ಇದು ಮಾಡ್ತಾನೆ.
ಓಕೆ. ಈಗ ನಾವು ನಿಂತಿರೋದು ಶಿವಾಲಯ ಅಲ್ಲ?
ಇದು ಶಿವಾಲಯ ಅಮೃತೇಶ್ವರ ಅಂತೇಳಿ.
ಓಹೋ, ಅಮೃತೇಶ್ವರ.
ಅಮೃತೇಶ್ವರ ಅಂತೇಳಿ ಚೋಳರ ದೊರೆ ಫಸ್ಟ್ ಬಂದು ಇದನ್ನೇ ಪ್ರತಿಷ್ಠಾಪನೆ ಮಾಡಿದ್ದು.
ಓ, ಇದಾದಮೇಲೆ ನರಸಿಂಹ.
ಇದಾದ್ಮೇಲೆ ಅಂದ್ರೆ ಆಲ್ರೆಡಿ ಅಲ್ಲಿ ಆ ನರಸಿಂಹಸ್ವಾಮಿ ಮೂರ್ತಿ ಇತ್ತು, ಬಟ್ ಅದನ್ನು ಯಾವುದೋ ಪ್ರತೀತಿಗಳು ಬೆಳೆದಿರಲಿಲ್ಲ.
ಹ್ಞೂ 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 ಹ್ಞೂ
ಆ ಚೋಳರ ದೊರೆಗೆ ಕನಸಿನಲ್ಲಿ ಬಂದು ಆ ಪರಮಾತ್ಮ ನನ್ನನ್ನು ಜೀರ್ಣೋದ್ಧಾರ ಮಾಡು, ನಿನ್ನ ಪಾಪಕರ್ಮಗಳನ್ನು ನಾನು ಕಳಿತೀನಿ, ಒಳ್ಳೆ ನಿನ್ನ ವಂಶವನ್ನು ನಾನು ಬೆಳಗಿಸ್ತೀನಿ ಅಂತ ಕೇಳಿದಾಗ ಕನಸಲ್ಲಿ ಆ ಪರಮಾತ್ಮನ ಅವರು ಚೋಳರ ದೊರೆ ಬಂದು ಅಷ್ಟೊಂದೆಲ್ಲ ಎಲ್ಲನೂ ಮಾಡಿ ಬಿಟ್ಟು ಇಷ್ಟೊಂದು ಉದ್ಧಾರ ಮಾಡಿದ್ದಾರೆ.
ಕಳ್ಕೊತೀರ. ಹ್ಞೂ. ಓಕೆ, ಭಾಳ ಸಂತೋಷ ತುಂಬ.
ಮತ್ತೆ ಈ ಕಡೆ ಬಂದು ಕಾಲಭೈರವೇಶ್ವರನ ಟೆಂಪಲ್ ಇದೆ, ಮತ್ತೆ ಬೊಮ್ಮಲಿಂಗೇಶ್ವರ ಅಂತ ಅದು ಹಳೆ ಟೆಂಪಲ್ ಇದೆ.
ಹ್ಞೂ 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 ಹಾಂ ಹಾಂ ಹಾಂ
ಹೈವೇ ರೋಡಲ್ಲಿ ಹೋಗಿ ಒಂದು ಜಸ್ಟ್ ಒಂದು 2 ಕಿಲೋಮೀಟರ್ ಆಗುತ್ತೆ. ಅದು ಅಮೃತೇಶ್ವರ, ಕಾಳಿಕಾಂಬ ಎಲ್ಲ ಕೂಡ ಅದು ಓಲ್ಡ್ ಟೆಂಪಲ್, ಅಲ್ಲೂ ಇದೆ.
ಹ್ಞೂ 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 ಈ ಈ ಈ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ದೇವಸ್ಥಾನ ನಾವು ಅಥವಾ ಬೇರೆ ಬೇರೆ
ಅಲ್ಲೊಂದ್ಸಲ ಹೋಗಿ ಈ ಪರಮಾತ್ಮನ ಅಮೃತೇಶ್ವರನಿಗೆ ಸಂಬಂಧಪಟ್ಟಂತೆ ಇರುವಂತ ದೇವಸ್ಥಾನಗಳು.
ಸಂಬಂಧಪಟ್ಟಂಥ ದೇವಾಲಯಗಳು. ಹ್ಞೂ
ಹಾಗೂ ಸುತ್ತ 4 ಇದಿದೆ ಮಂಟಪಗಳಿವೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈ ಏನು ಈ ಪರಮಾತ್ಮನ ಏನು ಸನ್ನಿಧಾನ ಇದೆ, ಆ ಕಡೆ ಏನು ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ 4 ಕಡೆ 4 ಮಂಟಪಗಳು ಈಗಲೂ ಕೂಡ ಇವೆ.
ಓಕೆ. ಮಂಟಪಕ್ಕೆ ನನ್ನ ಹೆಸರೇನಾರು ಇದೆಯಾ ಮಂಟಪಕ್ಕೆ?
ಮಂಟಪದ ಹೆಸರುಗಳು ಏನು ಗೊತ್ತಿಲ್ಲ.
ಏನು ಗೊತ್ತಿಲ್ಲ, ಗೊತ್ತಿಲ್ಲ. ಓಕೆ ಓಕೆ.
ಆ ಕಡೆ ಒಂದಿದೆ, ಮತ್ತೆ ನೀವು ಹೋಗ್ಬೇಕಾದ್ರೆ ಲೆಫ್ಟ್ ಸೈಡ್ ಒಂದಿದೆ, ಈ ಕಡೆ ಒಂದು ಕಾಣಿಸುತ್ತೆ, ಗದ್ದೆ ಮರೆ ಆಗಿದೆ, ಈ ಕಡೆ ಒಂದು ಕಾಣಿಸುತ್ತೆ, ನೀವು ನೋಡ್ಬೋದು ಬೇಕಿದ್ರೆ.
ಹ್ಞೂ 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 ಓಕೆ ಓಕೆ. ಹ್ಞೂ ಹ್ಞೂ ಓಕೆ, ತುಂಬ ಸಂತೋಷ, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ.
ಆಯ್ತಾ? ಧನ್ಯವಾದ, ಧನ್ಯವಾದಗಳು sir. Thank you sir.
Thank you.
Okay.
ತಮ್ಮ ಹೆಸರು ಸರ್?
Yogananda ಅಂತ ಹೇಳಿ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತಶೋಭಿತಲಿಂಗಂ.
ಹಾಂ ಹೇಳಿ ಸರ್.
ಇಲ್ಲೊಂದು ಮಂಟಪ ಇದೆಯಲ್ಲ, ಇದ್ರದ್ದು ವಿಶೇಷತೆ ಏನಿದೆ?
ಹಾಂ, ಈ ಮಂಟಪದ ವಿಶೇಷತೆ ಏನಂತಂದರೆ, ಋಷಿಮುನಿಗಳವಾಗ ನಿಶಬ್ದವಾಗಿರೋ ಜಾಗ, ಪ್ರಶಾಂತವಾಗಿರೋ ಜಾಗದಲ್ಲಿ ಅವರು ಸಿದ್ಧಿನ ಮಾಡ್ತಾಯಿದ್ರು. ಸಿದ್ಧಿ ಪಡಿಬೇಕು, ದೇವ್ರನ್ನ ಒಲಿಸ್ಕೊಳ್ಬೇಕು ಅಂತಂದರೆ, ಒಂದು ಈ ರಾಜ್ಯಕ್ಕಾಗಲಿ ಈ ದೇಶಕ್ಕಾಗಲಿ ಒಂದು ಒಳ್ಳೇದಾಗಬೇಕು ಅಂತಂದರೆ ಅವತ್ತು ಋಷಿಮುನಿಗಳು ಹೋಮ ಮಾಡೋದಾಗಲಿ, ಯಜ್ಞ ಮಾಡೋದಾಗಲಿ, ಹಾಗೂ ಕೂತ್ಕೊಂಡು ಜಪಾತಪಗಳನ್ನ ಮಾಡ್ತಿದ್ದಂಥ ಜಾಗ ಇದು. ಸುತ್ತಲೂ ನೀರಿರುವಂಥ ಪ್ರದೇಶದಲ್ಲಿ ಸಿದ್ಧಿ ಬೇಗ ಲಭಿಸ್ತಿದ್ದುದಂದರೆ ಈ ಥರ ಸುತ್ತ ಪ್ರದೇಶದ ಇರಬೇಕು, ನೀರಿರಬೇಕು ಸುತ್ತ, ಮಧ್ಯಭಾಗದಲ್ಲಿ ಕುಳಿತುಕೊಳ್ಳೋಕೆ ಜಾಗ ಇರಬೇಕು.
ಹ್ಞೂ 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 ಹ್ಞೂ
ಸಿದ್ಧಿ ಮಾಡಿಕೊಂಡು ಅಲ್ಲಿ ಮಡಿ ಮೈಲಿಗೆ ಇಲ್ದಂಗೆ ಇದ್ದಾಗ ಆ ಪರಮಾತ್ಮ ನಿಲ್ತಾನೆ.
ಹ್ಞೂ
ಆ ಏನು ಮಂಟಪ ಕಾಣಿಸ್ತಿದೆ, ಮಂಟಪದ ಮೇಲೆ ಒಂದು ಚಿನ್ನದ ಪ್ರತೀತಿ ಇತ್ತು, ಚಿನ್ನದ ಕಳಸ ಇತ್ತು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಅದು ಇವಾಗಿಲ್ಲ.
ಸೊ ಅದನ್ನು ಈ ದಾಳಿಕೋರರು ಇದ್ರಲ್ಲ, ಅವರು ಅದನ್ನು ಕೂಡ ಲಪ್ಟಾಯಿಸಿದ್ದಾರೆ.
ಹ್ಞೂ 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 ನಮ್ಮ.
ಹಾಗೂ ಇವಾಗೇನು ನೀವು ಅಮೃತೇಶ್ವರನ ಟೆಂಪಲ್ದು ಕೇಳಿದ್ರಿ.
ಬನ್ನಿ ಸ್ನೇಹಿತರೆ, ನಮ್ಮ ದೇವಾಲಯಗಳ ಸ್ಥಿತಿಗತಿಗಳನ್ನು ನೋಡೋಣ. ಈ ದೇವಾಲಯವು ಪುರಾತತ್ವ ಸಂಗ್ರಹಾಲಯ ಮತ್ತು ಪರಂಪರೆ ಇಲಾಖೆಗೆ ಸೇರಿದೆ ಹಾಗೂ ಕರ್ನಾಟಕದ ಮುಜರಾಯಿ ಇಲಾಖೆಗೂ ಈ ದೇವಾಲಯ ಸೇರಿದೆ. ಆದರೂ ಸಹ ಜೀರ್ಣೋದ್ಧಾರವಿಲ್ಲದೆ ನೆಲ ಕಚ್ಚಿದೆ. ದಯವಿಟ್ಟು ಎರಡೂ ಇಲಾಖೆಯು ಗಮನಹರಿಸಿ ಮುಂದಿನ ಪೀಳಿಗೆಗೆ ದೇವಾಲಯವನ್ನು ಉಳಿಸೋಣ ಹಾಗೂ ಗ್ರಾಮಸ್ಥರು ಯುವ ಪೀಳಿಗೆಗೆ ದೇವಾಲಯಗಳನ್ನು ಉಳಿಸುವ ನಿಟ್ಟಿನಲ್ಲಿ ಗಮನಹರಿಸಬೇಕು.